ಹೋಳಿ ಹಬ್ಬದ ಬಗ್ಗೆ ಪ್ರಬಂಧ. ಈ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಪ್ರಸ್ತಾವನೆ. ಹೋಲಿ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಜನರು ಪರಸ್ಪರ ಬಣ್ಣಗಳನ್ನು ಎರಚಿಕೊಂಡು ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಈ ಹಬ್ಬವು ಪ್ರೀತಿಯ, ಸಹೋದರತ್ವದ ಮತ್ತು ದುಷ್ಟತೆಯ ಮೇಲೆ ಸತ್ಕರ್ಮದ ವಿಜಯದ ಸಂಕೇತವಾಗಿದೆ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಪೂರ್ಣಿಮೆ ದಿನ ಈ ಹಬ್ಬವನ್ನು ಉತ್ಸವದ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವ. ಹೋಳಿ ಹಬ್ಬ ಹಲವಾರು ಪೌರಾಣಿಕ ಕಥೆಗಳಿಗೆ ಸಂಬಂಧಿಸಿದೆ. ಅತಿ ಮುಖ್ಯವಾದದ್ದು ಪ್ರಹ್ಲಾದ ಮತ್ತು ಹೋಲಿಕೆಯ ಕತೆ. ಹಿರಣ್ಯಕಶಿಪು ಎಂಬ ಅಸುರ ರಾಜನು ತನ್ನ ಮಗನಾದ ಪ್ರಹ್ಲಾದನು ಶ್ರೀಹರಿಯನ್ನು ಭಜಿಸುವುದಕ್ಕೆ ಕೋಪಗೊಂಡನು. ಅವನು ತನ್ನ ಸೋದರಿಯಾದ ಹೋಲಿಕೆಯನ್ನು ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡುವಂತೆ ಕೇಳಿದನು. ಹೋಲಿಕೆಗೆ ಅಗ್ನಿಯಲ್ಲಿ ಸುಡದೇ ಇರುವ ವರವಿತ್ತು. ಆದರೆ ಭಕ್ತ ಪ್ರಹ್ಲಾದ ಶ್ರೀಹರಿ ಅನುಗ್ರಹದಿಂದ ಬದುಕಿ ಉಳಿದನು. ಹೋಳಿಕೆ ಬೆಂಕಿಯಲ್ಲಿ ಕರಗಿಬಿಟ್ಟಳು. ಈ ಘಟನೆ ದುಷ್ಟನಾಶನೆ, ಸತ್ಪ್ರವೃತ್ತಿಯ ವಿಜಯವನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರಣಕ್ಕಾಗಿ ಹೋಳಿಕೆ ದಹನ ಎಂಬ ಆಚರಣೆ ಜನಪ್ರಿಯವಾಗಿದೆ. ಹಬ್ಬದ ಆಚರಣೆ. ಹೋಲಿ ಹಬ್ಬವನ್ನು 2 ದಿನಗಳ ಕಾಲ ಸಂಭ್ರಮಿಸುತ್ತಾರೆ. ಮೊದಲನೆಯದಾಗಿ ಹೋಳಿಕೆ ದಹನ. ಮೊದಲ ದಿನ ಮರದ ಕೊಂಬೆಗಳು, ಕೊಂಬೂಲಿಗಳನ್ನು ಒಟ್ಟುಗೂಡಿಸಿ ಹೋಳಿಕೆ ದಹನ ಮಾಡಲಾಗುತ್ತದೆ. ಇದು ದುಷ್ಟತೆಯ ಕೊನೆಯು ಸತ್ಯದ ಜಯ ಎಂಬ ಸಂದೇಶವನ್ನು ಸಾರುತ್ತದೆ. ಎರಡನೆಯದಾಗಿ ರಂಗಹೋಲಿ. ಎರಡನೆಯ ದಿನ ಜನರು ಒಬ್ಬರ ಮೇಲೆ ಇನ್ನೊಬ್ಬರಂತೆ ಬಣ್ಣವನ್ನು ಎರಚಿ ಪರಸ್ಪರ ಆನಂದ ಹಂಚಿಕೊಳ್ಳುತ್ತಾರೆ. ಗುಲಾಲ್, ನೀರಿನ ಬಲೂನ್, ಪಿಚ್ಕಾರಿಗಳಿಂದ ಹಬ್ಬಕ್ಕೆ ಮೆರುಗು ಕೊಡುತ್ತಾರೆ.
ನೃತ್ಯ, ಸಂಗೀತ, ಹೋಲಿ ಗೀತೆಗಳು ಮತ್ತು ಮಟಾಟ ಪಾಕ ವ್ಯಂಜನಗಳು ಹಬ್ಬದ ಮುಖ್ಯ ಆಕರ್ಷಣೆ. ಸಾಮಾಜಿಕ ಮಹತ್ವ. ಹೋಳಿ ಹಬ್ಬ ಹಿಂದೂ, ಮುಸ್ಲಿಂ, ಜಾತಿ ಮತಗಳ ಭೇದವನ್ನು ಮೀರಿ ಎಲ್ಲರನ್ನೂ ಒಂದಾಗಿಸುತ್ತದೆ. ಈ ಹಬ್ಬದ ಮೂಲಕ ಶತ್ರುತ್ವವನ್ನು ತ್ಯಜಿಸಿ ಸ್ನೇಹ ಬೆಳೆಸೋಣ ಎಂಬ ಸಂದೇಶವನ್ನು ನೀಡಲಾಗುತ್ತದೆ. ಉಪಸಂಹಾರ. ಹೋಲಿ ಕೇವಲ ಬಣ್ಣಗಳ ಹಬ್ಬವಲ್ಲ, ಭಾವನಾತ್ಮಕ ಏಕತೆ, ಸಹಿಷ್ಣುತೆ, ಮೈತ್ರಿಯ ಸಂಭ್ರಮ. ಇದು ನಮ್ಮ ಸಂಸ್ಕೃತಿಯ ವೈಭವ, ಸಹಜತೆಯ ಮಧುರತೆಯನ್ನು ಚಿತ್ತಾರ ಮಾಡುತ್ತದೆ. ಹೀಗಾಗಿ ಹೋಲಿ ಹಬ್ಬವನ್ನು ಪರಸ್ಪರ ಪ್ರೀತಿಯಿಂದ, ಸಹಕಾರದಿಂದ ಎಲ್ಲರೂ ಒಗ್ಗಟ್ಟಾಗಿ ಸಂಭ್ರಮಿಸೋಣ.